ಆಟ ಸರ್ವನಾಶ ಹೊಂದುವ ಸಮಯ ಬಂದಿತ್ತು ಅಂತ ಹೇಳಿ ನಮ್ಗೆ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಭಾಳ ಅಕ್ಕಿದೆ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಸದಾಶಿವ ಚಿಕ್ಕೈಮುತ್ಯ ಸಾರಿದ ಕಾಲಜ್ಞಾನ ಶ್ರೀ ಸಿಖಿ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವ ಬಸು ನಾಮ ಸಂವತ್ಸರ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯಿರನ್ನ ಅಂತೇಳಿ ನಮಗೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವ ಸಮಯ ತಿಳಿಯಿರನ್ನ ಅಂತೇಳಿ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಭಾಳ ಹಾಕೈತಿ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತೆ ಭೂಕಂಪ ಅಗ್ನಿ ಪ್ರಳಯ ಅದ್ದುರಂತ ಜಾಸ್ತಿ ಆಗ್ತಾವ ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಜಾಸ್ತಿ ಆಕೈತೆ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ಮೂಡತೈತಿ ಯುದ್ಧದಲ್ಲಿ ಹೊಸ ಸಂಚಲನ ಆಕೈತೆ ಕಾಡ್ಗಿಚ್ಚು ಹೆಚ್ಚಾಕತ್ತೆ ಕಾಡ್ಗಿಚ್ಚು ಹೆಚ್ಚಾಗಿ ಎಲ್ಲಾ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆಗೆ ಬರುವಂತಹದ್ದಾಕತಿ ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಆಕತಿ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ಹೊಸ ತಿರುವು ಒಂದಾಕತಿ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚೆ ಮಳೆ ಬೆಳೆ ಮಧ್ಯಮ ಐತಿ ಜನಸಾಮಾನ್ಯರಿಗೆ ರೋಗಗಳು ಬರ್ತಾವ ವ್ಯಾಪಾರಸ್ಥರಿಗೆ ಲಾಭ ಸಾಧಾರಣ ಐತಿ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ ಆಳುವಂತ ರಾಜ್ಯರಿಗೆ ಮಹಾ ಅರಿಷ್ಟ ಐತಿ ಮಳೆ ಕಂಡು ಮಂಡಲ ಧಾನ್ಯಗಳು ಮಾರತವು ಜಗತ್ತಿಗೆ ಮಧ್ಯಮ ಸುಖ ಐತಿ ಪುಂಡರು ದರೋಡೆಕೋರರ ಹಾವಳಿಯಿಂದ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಹಾಕೈತಿ ಜೋರಾದ ಗಾಳಿ ಬೀಸ್ತೈತಿ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಇನ್ನೂ ಹೆಚ್ಚಾಕೈತಿ ಜನರಲ್ಲಿ ಕಿತ್ತಾಟ ಬಡದಾಟ ಇನ್ನೂ ಹೆಚ್ಚಾದಿತ್ತು ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕ ಮಹಾ ಅರಿಷ್ಟ ಆದಿತ್ತು ವಿದ್ಯುತ್ ಅಜ್ಞಾನಾವತ ಹೆಚ್ಚಾಕ ವಾಯು ಹೆಚ್ಚಾಗೈತೆ ಮೇವು ಕಾಳು ಕಡಿಗಳನ್ನು ರೈತರು ಜಾಪಾನ ಮಾಡಿಟ್ಟುಕೋ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತೆ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕ್ತೇ ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತೈತೆ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಒದಗ್ತತೆ ಭಾದ್ರ ಪದದೊಳಗೆ ಸುಖ ಇಲ್ಲ ತ್ರಾಸ ಬಹಳ ಐತೆ ಆಶ್ರಿಯ ಕಾರ್ತಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳು ವಸ್ತುಗಳು ತೊಟ್ಟಿ ಹಾಕವು ಮಾಘ ಪಾಲ್ಗುಣದಲ್ಲಿ ದಾರನಿ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತ ಆನೆ ಹಿಂಗಾರಿ ಮಳೆ ಹತ್ತನೆ ಸದಾಶಿವ ಚಿಕ್ಕೈಮುತ್ತ ಸಾರಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೋರ್ ಗಂಡ ಲಂಡ ಮುಸುಳರ ಗಂಡ ತುಂಡ ಜನಿವಾರ ಗಂಡ ಕೊಟ್ಟು ಕುದಿಯವರ ಗಂಡ ಅವರ ಗಂಡ ವಿದಿಯ ಗಂಡ ವಿಳಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾಂದವರ ಗಂಡ